ಈಗ ನಾವು ಎಂಟನೇ ಸಮಸ್ಯೆಯನ್ನು ಬಿಡಿಸೋಣ. ಎಂಟನೇ ಸಮಸ್ಯೆ ಈ ರೀತಿಯಲ್ಲಿ ಇದೆ. ಒಂದು ಪಾಯಿಂಟ್ ಆರು ಮೀಟರ್ ಎತ್ತರದ ಪ್ರತಿಮೆಯೊಂದನ್ನು ಒಂದು ಪೀಠದ ಮೇಲ್ಭಾಗದಲ್ಲಿ ಇರಿಸಲಾಗಿದೆ. ಒಂದು ಪೀಠ ಇದೆ, ಒಂದು ಪೀಠ, ಇದಿಷ್ಟು ಪೀಠ ಅಂತ ತಗೊಳ್ಳೋಣ ಇದನ್ನು. ಈ ಪೀಠದ ಮೇಲ್ಭಾಗದಲ್ಲಿ ಒಂದು ಪ್ರತಿಮೆಯನ್ನು ಇರಿಸಲಾಗಿದೆ. ಇದು ಒಂದು ಪ್ರತಿಮೆ ಅಂತ ತಗೊಳ್ಳೋಣ. ಇದೇನಿದೆ? ಪ್ರತಿಮೆ. ಈ ಪೀಠದ ಮೇಲ್ಭಾಗದಲ್ಲಿ ಪ್ರತಿಮೆ ಎತ್ತರ ಎಷ್ಟು ಕೊಟ್ಟಾರ? ಒನ್ ಪಾಯಿಂಟ್ ಸಿಕ್ಸ್ ಮೀಟರ್ ಅಂತ ಕೊಟ್ಟಾರೆ. ಪ್ರತಿಮೆ ಎತ್ತರ ಎಷ್ಟು? One point six metre. ಇನ್ನು ನೆಲದ ಮೇಲಿನ ಒಂದು ಬಿಂದುವಿನಿಂದ, ನೆಲದ ಮೇಲೆ ಒಂದು ಬಿಂದು ತಗೊಳ್ತೀನಿ, ಇಷ್ಟು ದೂರ ಅಂತ ತಗೊಳ್ಳೋಣ. ನೆಲದ ಮೇಲಿನ ಒಂದು ಬಿಂದು, ಈ ಬಿಂದುವಿನಿಂದ ಪ್ರತಿಮೆಯ ಮೇಲ್ತುದಿ, ಪ್ರತಿಮೆಯ ಮೇಲ್ತುದಿ ಇದು ಆಗತ್ತಲ್ಲ, ಇದು ಪ್ರತಿಮೆ ಅಲ್ಲ, ಇದು ಪ್ರತಿಮೆಯ ಮೇಲ್ತುದಿಯನ್ನು ನೋಡಿದ ನೋಡ್ತೀವಿ. ನೋಡಿದಾಗ ಉನ್ನತ ಕೋನ ಅರುವತ್ತು ಡಿಗ್ರಿ ಆಗಿರುತ್ತೆ, ಸಿಕ್ಸ್ಟಿ ಡಿಗ್ರಿ ಇರುತ್ತೆ. ಮತ್ತು ಅದೇ ಬಿಂದುವಿನಿಂದ ಇದು ಪೀಠ, ಪೀಠದ ಮೇಲ್ತುದಿಗೆ ನೋಡಿದಾಗ, ಇಲ್ಲಿಂದ ಇಲ್ಲಿ ತನ ಈ ಪೀಠದ ಮೇಲ್ತುದಿಗೆ ನೋಡಿದಾಗ ಉನ್ನತ ಕೋನ ಎಷ್ಟಾಗತ್ತಂತಂದ್ರೆ ಫಾರ್ಟಿ ಫೈವ್ ಡಿಗ್ರಿ ಆಗುತ್ತೆ. ಹಾಗಾದರೆ ಪೀಠದ ಎತ್ತರವನ್ನು ಕಂಡುಹಿಡಿಬೇಕು, ಇದ್ರ ಎತ್ತರವನ್ನು ನಾವು ಕಂಡುಹಿಡಿಬೇಕು. ಓಕೆ, ಚಿತ್ರ ನಾನು ಕರೆಕ್ಟಾಗಿ ಈ ರೀತಿಯಲ್ಲಿ ಹಾಕ್ಕೊಂಡು ಬಿಡ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಎ ಬಿ ಅನ್ನೋದು ಪ್ರತಿಮೆ ಎತ್ತರ, ಬಿ ಸಿ ಅನ್ನೋದು ಪೀಠದ ಎತ್ತರ, ಆಮೇಲೆ ಡಿ ಅನ್ನೋದು ನೆಲದ ಮೇಲಿನ ಒಂದು ಬಿಂದು. ಈ ಬಿಂದುವಿನಿಂದ ಪ್ರತಿಮೆಯ ಮೇಲ್ಭಾಗಕ್ಕೆ ನೋಡಿದೀವಿ ಅಂತಂದ್ರೆ ಅದು ಅರವತ್ತು ಡಿಗ್ರಿ ಕೋನವನ್ನು ಉಂಟು ಮಾಡುತ್ತೆ. ಇದೇ ಬಿಂದುವಿನಿಂದ ಪೀಠದ ಮೇಲ್ತುದಿಗೆ ನೋಡಿದಾಗ ಕೋನ ಫಾರ್ಟಿ ಫೈವ್ ಡಿಗ್ರಿ ಆಗಿರುತ್ತೆ. ಹಾಗಾದರೆ ಈ ಪೀಠದ ಎತ್ತರ ಏನು ಅಂತ ಕಂಡುಹಿಡಿಬೇಕು. ಓಕೆನಾ? ಈಸಿಯಾಗಿ ಮಾಡೋಣ. ಇಲ್ಲಿ ಎ ಬಿ ಅಂತನ್ನೋದು, ಎ ಬಿ ಏನದು? ಪ್ರತಿಮೆಯ ಎತ್ತರ. ಎ ಬಿ ಅನ್ನೋದು ಪ್ರತಿಮೆಯ ಎತ್ತರ point six metre. B C ಅನ್ನೋದು ಪೀಠದ ಎತ್ತರ, ಬಿ ಸಿ ಇದು ಪೀಠದ ಎತ್ತರ. ಇದನ್ನು ಎಚ್ ಅಂತ ತಗೊಳ್ಳೋಣ ನಾವು, ಇದು ಎಚ್ ಆಗಿರಲಿ, ಇದನ್ನು ಕಂಡುಹಿಡಿಬೇಕು. ಓಕೆ, ಯಾವಾಗಲೂ ಈ ರೀತಿಯಲ್ಲಿ ಸಂದರ್ಭ ಇದ್ದಾಗ ಫಸ್ಟು ಚಿಕ್ಕ ತ್ರಿಭುಜವನ್ನು ನಾವು ಕನ್ಸಿಡರ್ ಮಾಡಬೇಕು, ನಂತರ ದೊಡ್ಡ ತ್ರಿಭುಜವನ್ನು ತಗೊಳ್ತೀವಿ. ಫಸ್ಟ್ ಇಲ್ಲಿ ಚಿಕ್ಕ ತ್ರಿಭುಜ ಅದು ಬಿ ಸಿ ಡಿ ಅಂತ ತಗೊಳ್ತೀವಿ. ಇದು ಲಂಬಕೋನ ತ್ರಿಭುಜನೇ ಆಗತ್ತಲ್ಲ ಇದು. ಇಲ್ಲಿ ಕೋನ ಸಿ ಲಂಬಕೋನ ಆಗಿರುತ್ತೆ. ಫಸ್ಟು ಚಿಕ್ಕ ತ್ರಿಭುಜವನ್ನು ತಗೊಳ್ತೀನಿ ಬಿ ಸಿ ಡಿಯಲ್ಲಿ. ಫಸ್ಟು ಚಿಕ್ಕ ತ್ರಿಭುಜ ತಗೊಳ್ತೀನಿ, ಯಾವುದು? ಬಿ ಸಿ ಡಿಯಲ್ಲಿ. ತ್ರಿಭುಜ ಬಿ ಸಿ ಡಿಯಲ್ಲಿ ಬಿ ಸಿ ಡಿಯಲ್ಲಿ ನಮಗೆ ಅಳತೆ ಕೊಟ್ಟಿದ್ದಾರೆ ಇಲ್ಲಿ ಎಷ್ಟು? ತೀಟಾ ಫಾರ್ಟಿ ಫೈವ್ ಡಿಗ್ರಿ ಅಂತ. ಇಲ್ಲಿ ತೀಟಾ ಅಳತೆ ತಗೊಳ್ತೀನಿ, ಫಾರ್ಟಿ ಫೈವ್ ಡಿಗ್ರಿ ಆಗಿದೆ. ಇಲ್ಲಿ ಅಭಿಮುಖ ಬಾಹು ಬಿ ಸಿ ಆಗಿರುತ್ತೆ, ಪಾರ್ಶ್ವ ಬಾಹು ಡಿ ಸಿ ಆಗಿರುತ್ತೆ. ಅಭಿಮುಖ ಬಾಹು ಅಪಾನ್ ಪಾರ್ಶ್ವಬಾಹು ಇರುವಂಥ ತ್ರಿಕೋನಮಿ ತ್ರಿಕೋನಮಿತಿಯ ಅನುಪಾತ ಅಂತಂದರೆ ಟ್ಯಾನ್ ತೀಟ. ಹಾಗಾಗಿ ಇಲ್ಲಿ ಟ್ಯಾನ್ ತೀಟವನ್ನು ಅನುಸರಿಸ್ತೀನಿ. ಟ್ಯಾನ್ ತೀಟಾ ಅಂತಂದರೆ ಫಾರ್ಟಿ ಫೈವ್ ಡಿಗ್ರಿ ಕೊಟ್ಟಾರೆ, ಅದಕ್ಕೆ ಟ್ಯಾನ್ ಫಾರ್ಟಿ ಫೈವ್ ಡಿಗ್ರಿಯನ್ನೇ ಬರ್ಕೊಳ್ತೀನಿ. ಅಭಿಮುಖ ಬಾಹು ಅಂತಂದರೆ ಬಿ ಸಿ ಅಪಾನ್ ಪಾರ್ಶ್ವ ಬಾಹು ಡಿ ಸಿ ಅಥವಾ ಸಿ ಡಿ ಅಂತ ಬರ್ಕೊಳ್ತೀವಿ. ಟ್ಯಾನ್ ಫಾರ್ಟಿ ಫೈವ್ ಬೆಲೆ ನಮ್ಗೆ ಗೊತ್ತಿರೋ ಹಾಗೆ ಅದರ ಬೆಲೆ ಒಂದು is equal to B C ಅಂದರೆ ಏನಂತ ತೊಗೊಂಡಿವಿ ನಾವು? ಎಚ್ ಅಂತ ತೊಗೊಂಡಿವಿ, ಎಚ್ ಆಗಿರಲಿ. ಡಿ ಸಿ ಕಂಡುಹಿಡಿಬೇಕು, ಹಾಗಾಗಿ ಅಪಾನ್ ಡಿ ಸಿ ಸೇಮ್ ಬರ್ದೀವಿ. ಓರೇ ಗುಣಾಕಾರ ಮಾಡಿದರೆ D C is equal to H ಅಂತ ಆಯಿತು. ಡಿ ಸಿ ಬೆಲೆಯೂ ಸಹ ಎಚ್ ಆಗಿರುತ್ತೆ, ಅಂದರೆ ಬಿ ಸಿ ಎಷ್ಟಿರುತ್ತೋ ಅಷ್ಟೇ ಡಿ ಸಿ ಆಗಿರುತ್ತೆ ಅಂತ ನಾವು ಗಮನಿಸಬೇಕು. ನೆಕ್ಸ್ಟ್ ಎರಡನೇ ತ್ರಿಭುಜ ತಗೊಳ್ಳೋಣ. ದೊಡ್ಡ ತ್ರಿಭುಜ ತಗೊಳ್ಬೇಕಂತ ಹೇಳಿದ್ನಲ್ಲ, ತ್ರಿಭುಜ ಎ ಸಿ ಡಿಯನ್ನು ತಗೊಳ್ಳೋಣ. ತ್ರಿಭುಜ ಎ ಸಿ ಡಿಯಲ್ಲಿ ತ್ರಿಭುಜ ಎ ಸಿ ಡಿಯಲ್ಲಿ ಎ ಸಿ ಏನಾಗುತ್ತೆ ಗೊತ್ತಾ? ಎ ಸಿ ಅನ್ನೋದು ಎ ಬಿ ಪ್ಲಸ್ ಬಿ ಸಿಗೆ ಈಕ್ವಲ್ ಆಗುತ್ತೆ. ಯಾವುದು? ಎ ಸಿ ಅನ್ನೋದು, ಎ ಸಿ ಬರ್ಕೊಂಡೇ ಬಿಡ್ತೀನಿ ಇಲ್ಲಿ. A C is equal to ಏನಾಗಿರುತ್ತೆ? A B plus B C ಆಗಿರುತ್ತೆ. ಜೊತೆಗೆ ನಮಗೆ ತೀಟಾ ಬೆಲೆಯನ್ನು ಕೊಟ್ಟಿದ್ದಾರೆ. ತೀಟಾ ಎಷ್ಟಾಗಿರುತ್ತೆ? ಅದು ಸಿಕ್ಸ್ಟಿ ಡಿಗ್ರಿ ಆಗಿರುತ್ತೆ ಅಂತ ನೋಡಿ. ಎಷ್ಟಾಗಿರುತ್ತೆ ಅದು? ಸಿಕ್ಸ್ಟಿ ಡಿಗ್ರಿ ಆಗಿರುತ್ತೆ. ಯಾವುದಿದು? ತ್ರಿಭುಜ ಎ ಸಿ ಡಿಯಲ್ಲಿ ಇದು ಸಿಕ್ಸ್ಟಿ ಡಿಗ್ರಿ ಅಂತ ತಗೊಳ್ಬೇಕು. ಮೊದಲಿಗೆ ಫಾರ್ಟಿ ಫೈವ್ ಡಿಗ್ರಿ ಅದ. ಓಕೆ, ಈಗ ಈ ತ್ರಿಭುಜದಲ್ಲಿ ಯಾವುದು ಎ ಸಿ ಡಿನಲ್ಲಿ ಅಭಿಮುಖ ಬಾಹು ಅಪನ್ ಪಾರ್ಶ್ವ ಬಾಹು ತಗೊಳ್ಬೇಕು ಅಂತಂದರೆ ಟ್ಯಾನ್ ತೀಟಾ ಅನುಪಾತವನ್ನು ಅನ್ ಯೂಸ್ ಮಾಡ್ಕೊಳ್ಬೇಕು. ಇಲ್ಲಿ ಟ್ಯಾನ್ ತೀಟಾ ಅಂತಂದರೆ ಎಷ್ಟು ಕೊಟ್ಟಿದ್ದಾರೆ? Sixty degree is equal to ಅಭಿಮುಖ ಬಾಹು ಅಂತಂದರೆ ಎ ಸಿ ಆಗಿರುತ್ತೆ, ಅಪಾನ್ ಪಾರ್ಶ್ವಬಾಹು ಅಂತಂದರೆ ಡಿ ಸಿ ಆಗಿದೆ. ಟ್ಯಾನ್ ಸಿಕ್ಸ್ಟಿ ಅಂದರೆ ಎಷ್ಟಾಗತ್ತೆ? ರೂಟ್ ತ್ರೀ ಆಯಿತು. Is equal to A C ಅಂತಂದರೆ ಎಷ್ಟಾಗತ್ತೆ ನೋಡಿ, A B plus B C upon D C ಅಂದರೆ ಎಷ್ಟು ಅಂತ ಹೇಳಿ ನಾವು ಎಚ್ ಅಂತ ಹೇಳಿವಿ, ಎಚ್ ಅಂತ ಬರ್ದೀನಿ. ಇಲ್ಲಿ ರೂಟ್ ತ್ರೀ ಆಯಿತು, ಬೆಲೆ ಆದೇಶ ಮಾಡ್ತೀನಿ ನೋಡಿ. ಎ ಬಿ ಅಂದರೆ ಎಷ್ಟು ಕೊಟ್ಟಿದ್ದಾರೆ? ಎ ಬಿ ಅಂದರೆ one point six, one point six plus B B C ಅಂತಂದರೆ ಎಚ್ ಆಗಿದೆ, ಅಪಾನ್ ಇದು ಎಚ್ ಆಯಿತು. ಓರೇ ಗುಣಾಕಾರ ಮಾಡಿಬಿಡ್ಲ, root three into H, root three into H is equal to one point six plus H ಅಂತ ಹೇಳಿದೆ.
ಈ ಎಚ್ಚನ್ನು ಲೆಫ್ಟ್ ಸೈಡ್ ತರ್ತೀನಿ. Root three into h minus ಆಗತ್ತಲ್ಲ, ಅದು minus h is equal to one point six. ಇಲ್ಲಿ ಎಚ್ ಕಾಮನ್ ತೊಗೊಂಡ್ಬಿಡ್ಲಿ. ಎಚ್ ಕಾಮನ್ ತೊಗೊಂಡಿವಿ ಅಂತಂದ್ರೆ ಇದು ರೂಟ್ ತ್ರೀ ಆಯಿತು, ಮೈನಸ್ ಎಚ್ ಕಾಮನ್ ಆಯ್ತಂದ್ರೆ ಇಲ್ಲಿ ಒನ್ ಉಳೀತು, is equal to ಇದು ಒನ್ ಪಾಯಿಂಟ್ ಸಿಕ್ಸ್. ನಮಗೆ ಎಚ್ ಬೆಲೆ ಬೇಕಾಗಿದೆ ಇಲ್ಲಿ. ಹಾಗಾಗಿ ಇಲ್ಲಿ ಎಚ್ is equal to ಇದ್ರ ಜೊತೆ ಇದು ಡಿವೈಡ್ ಬರುತ್ತೆ ಅಂತ ಕಲ್ತೀವಲ್ಲ ನಾವು, root three minus one, root three minus one ಇದು ಒನ್ ಪಾಯಿಂಟ್ ಸಿಕ್ಸ್ ಅಂತ ಉಳೀತು. ನೋಡಿ, ಛೇದದಲ್ಲಿ ರೂಟ್ ತ್ರೀ ಮೈನಸ್ ಒನ್ ಇದೆ, ದ್ವಿಪದ ಕರಣೆ. ಇದನ್ನು ನಾವು ಅಕರಣೀಕಾರಕ ಮಾಡ್ಬೋದು. ಅಂದರೆ ಇದನ್ನು ಅಕರಣೀಕರಿಸಿದೀವಿ ಅಂತಂದ್ರೆ ಛೇದ ರೂಟ್ ತ್ರೀ ಮೈನಸ್ ಒನ್ ಇತ್ತಂತ ತಿಳ್ಕೊ, ಅದಕ್ಕೆ ಚಿಹ್ನೆ ಚೇಂಜ್ ಮಾಡಿ ಅಂಶ ಮತ್ತು ಛೇದಕ್ಕೆ ಗುಣಾಕಾರ ಮಾಡಬೇಕು. ಹಾಗಾಗಿ ಇಲ್ಲಿ ರೂಟ್ ತ್ರೀ ಮೈನಸ್ ಒನ್ ಅಂತಂದ್ರೆ root three plus one upon root three plus one ಅಂತ ಆಗುತ್ತೆ. ಈ ಗುಣಾಕಾರ ಮಾಡ್ಕೊಂಡು ಬಿಡೋಣ. ಇಲ್ಲಿ ನೋಡಿ, h is equal to one point six into root three plus one ಅಂತ ಆಯಿತು. ಇಲ್ಲಿ ನೋಡಿ, ವೆರಿ ಇಂಪಾರ್ಟೆಂಟ್ ಏನಂತಂದ್ರೆ ಇದು a minus b into a plus b ಅಂತ ಆಯಿತು. ಮೊದಲನೇ ಪದ ಮೈನಸ್ ಎರಡನೇ ಪದ, ಇಲ್ಲಿಯೂ ಸಹ ಮೊದಲನೇ ಪದ ಪ್ಲಸ್ ಎರಡನೇ ಪದ ಸೇಮ್ ಅದಾವಲ್ಲ. ಹಾಗಾಗಿ ಇಲ್ಲಿ a minus b into a plus b ಸೂತ್ರ ಏನಾಗುತ್ತೆ? A square minus b square. ಅಂದರೆ ಇಲ್ಲಿ ಎ ಅಂದ್ರೆ ರೂಟ್ ತ್ರೀ ಅಂತ ತಗೊಳ್ತೀನಿ, root three square minus b square ಅಂದರೆ one square. H is equal to ಇದು one point six into root three plus one. ಇದೆಷ್ಟಾಗುತ್ತೆ ನೋಡಿ, ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಯಿತು, ಮೂರು ಉಳೀತು, ಮೈನಸ್ ಒಂದರ ವರ್ಗ ಒಂದಾಯಿತು. Okay, next h is equal to one point six into root three plus one upon three minus one ಅಂದರೆ ಟೂ ಆಯಿತು. ಒನ್ ಪಾಯಿಂಟ್ ಸಿಕ್ಸಕ್ಕೆ ಎರಡರಿಂದ ಭಾಗಿಸ್ತೀನಿ, ಎರಡು ಒಂದಲೇ ಇದು ಚಿಕ್ಕದಿದೆ ಜೀರೋ ಪಾಯಿಂಟ್ ಏಯ್ಟ್, ಎಷ್ಟು ಉಳೀತು? H is equal to zero point eight into root three plus one. ಎಷ್ಟಾಯಿತು? ಎಚ್ ಅಂತಂದರೆ ಇಲ್ಲಿ ಎಚ್ ಅಂತಂದ್ರೆ ಏನಂತ ತಗೊಂಡಿವಿ ನಾವು? ಎಚ್ ಅಂತಂದ್ರೆ ಪೀಠದ ಎತ್ತರ, ಯಾವುದು? B C. B C H ಅಂತ ತಗೊಂಡಿವಿ ಇಲ್ಲ. ಬಿ ಸಿ ಅಂದ್ರೇನು? ಪೀಠದ ಎತ್ತರ. There four there four ಪೀಠದ ಎತ್ತರ ಪೀಠದ ಎತ್ತರ ಎಷ್ಟಾಯಿತು? Zero point eight into root three plus one metre ಆಗಿದೆ. ಯಾವುದು? ಈ ಪೀಠದ ಎತ್ತರ ಅಂದ್ರೆ ಬಿ ಸಿಯ ಅಳತೆ zero point eight into root three plus one metre ಆಗಿರುತ್ತೆ. ಓಕೆ.